ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಕ್ಯಾಪ್ಸಿಕಮ್ ಹಾಗೆ ಪುದೀನಾನ ಹಾಕಿ ಒಂದು ರೈಸ್ ಬಾತ್ನ ಮಾಡೋಣ. ಸ್ಕೂಲ್ ರಿಓಪನ್ ಆಗಿದೆ ಅಲ್ವಾ, ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಆಗ್ಬೋದು, ಲಂಚ್ ಬಾಕ್ಸ್ಗೆ ಆಗ್ಬೋದು, ಸೂಪರ್ ರೆಸಿಪಿ, ಟೇಸ್ಟಿಯಾಗಿರುತ್ತೆ ಮೊಸರು ಪಚಡಿ ಜೊತೆಗೆ ಸರ್ವ್ ಮಾಡಿದ್ರೆ. ಸೊ ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ಒಂದೂವರೆ ಗ್ಲಾಸ್ ಅಷ್ಟು ಸೋನಾ ಮಸೂರಿ ರೈಸ್ ತೊಗೊಂಡಿದ್ದೀನಿ. ನಾರ್ಮಲ್ ಊಟದಕ್ಕಿ, ಬೇರೆ ಯಾವ ಸ್ಪೆಷಲ್ ರೈಸ್ನು ಮಿಕ್ಸ್ ಮಾಡಿಲ್ಲ. ಊಟದಕ್ಕಿ ಒಂದೂವರೆ ಗ್ಲಾಸ್ ಅಷ್ಟಿದೆ. ಚೆನ್ನಾಗಿ ತೊಳೆದು ಒಂದು ಹತ್ತು ನಿಮಿಷ ಕಾಲು ಗಂಟೆ ನೆನೆಸಿಟ್ಕೊಳ್ಳಿ. ಒಂದೂವರೆ ಗ್ಲಾಸ್ ರೈಸ್ಗೆ ಮೂರು ಗ್ಲಾಸ್ ಅಷ್ಟು ನೀರನ್ನ ಒಂದು ಕಡೆ ಕಾಯಕಿಟ್ಕೊಳ್ಳಿ. ನೆಕ್ಸ್ಟ್ ಒಂದು ಐದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಬಿಸಿ ಮಾಡಿಕೊಂಡು ಚಕ್ಕೆ, ಲವಂಗ, ಪಲಾವ್ ಎಲೆ, ಏಲಕ್ಕಿನ ಹಾಕಿ ಒಂದು ಈರುಳ್ಳಿನ ಹಾಕಿ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಇದು ಗಾಣದ ಎಣ್ಣೆ, ಫ್ರೆಶ್ ಆಗಿ ತಂದು ಹಾಕಿರೋದು. ಸೊ ಅದು ಯಾವಾಗೂ ಕಾಯಿಸಿಟ್ಕೋತಾ ಇದ್ದೆ, ಈ ಸಲ ಕಾಯ್ಸೋಕ್ಕಾಗಿರ್ಲಿಲ್ಲ, ಹಾಗಾಗಿ ಸ್ವಲ್ಪ ನೊರೆ ಬರ್ತಿದೆ ಅಷ್ಟೇ. ಇದಕ್ಕೆ ತರಕಾರಿ ಸೇರಿಸ್ಕೊತಾ ಇದ್ದೀನಿ, ನವಿಲ್ಕೋಸು ಮತ್ತು ಕ್ಯಾರೆಟು, ಬೀನ್ಸು ಎಲ್ಲ ಸೊ ಸ್ವಲ್ಪ ಒಂದೊಂದು ಅರ್ಧ ಅರ್ಧ ಇಡೀ ಹಾಕೊಂಡ್ರು ಸಾಕು. ಇದಿಷ್ಟನ್ನು ಚೆನ್ನಾಗಿ ಹುರ್ಕೊಳ್ಳಿ. ಸ್ವಲ್ಪ ಒಂದು ಎರಡು ನಿಮಿಷ ಹುರ್ಕೊಂಡ್ಮೇಲೆ ಒಂದು ಟೊಮೆಟೊ ಹಾಕೋತಾ ಇದ್ದೀನಿ. ಎಲ್ಲ ಉದ್ದುದ್ದು ಕಟ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಈ ಥರ ಹಾಕೊಂಡ್ರೆ. ಇದು ಬೇಯೋ ಅಷ್ಟೊತ್ತಿಗೆ ಮಸಾಲೆ ಹಾಕೋಣ. ನೋಡಿ, ಒಂದು ಇಡಿಯಷ್ಟು ಅಂದರೆ ಕೈ ತುಂಬ ಒಂದು ಕಟ್ಟಾಗ ಅಷ್ಟು ಪುದೀನ ಸೊಪ್ಪನ್ನ ತಗೋಬೇಕು. ಮಿಕ್ಸಿ ಜಾರ್ಗೆ ಹಾಕೊಳ್ಳಿ. ಎಳೆ ಕಡ್ಡಿ ಇದ್ರೂ ಕಡ್ಡಿ ಸಮೇತನೇ ಹಾಕೊಳ್ಳಿ, ಬರೀ ಎಲೆ ಹಾಕೋಬೇಕಂತ ಏನಿಲ್ಲ. ಹಾಗೆ ಒಂದು ಕಾಲು ಇಡಿಯಷ್ಟು, ನೀವು ಪುದೀನ ಎಷ್ಟು ಹಾಕೊಂಡಿರ್ತೀರ ಅದ್ರ ಕಾಲು ಭಾಗದಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಕಾಲು ಬಟ್ಲು ಹಸಿ ತೆಂಗಿನಕಾಯಿ ತುರಿ, ಒಂದು ಈರುಳ್ಳಿ, ಒಂದು ಇಡಿಯಷ್ಟು ಹಸಿಮೆಣಸಿನ್ಕಾಯಿ. ಖಾರ ನೋಡಿ ಹಾಕೊಳ್ಳಿ, ಖಾರವಾಗಿದ್ರೆ ಚೆನ್ನಾಗಿರುತ್ತೆ, ಒಂದೂವರೆ ಪಾವಲ್ವ, ಹಾಗಾಗಿ ಒಂದು ಇಡಿಯಷ್ಟು ಹಸಿಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಎರಡು ಇಂಚಷ್ಟು ಶುಂಠಿ. ಶುಂಠಿ ಎಷ್ಟು ತಗೋತೀರಾ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ತಗೋಬೇಕು. ತೀರಾ ಸಮ ಸಮ ಹಾಕೋದ್ಕಿಂತ ಒಂಚೂರು ಜಾಸ್ತಿ ಅಷ್ಟೇ, ಅರ್ಧಕ್ಕರ್ಧ ಏನಿಲ್ಲ, ಒಂದು ಸ್ವಲ್ಪ ಜಾಸ್ತಿ ತಗೊಳ್ಳಿ ಬೆಳ್ಳುಳ್ಳಿನ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಸ್ವಲ್ಪ ಅರಿಶಿನ, ಹಾಗೆ ಗರಂ ಮಸಾಲ ಮನೆಯಲ್ಲೇ ಮಾಡಿರೋದು, ಇದು ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕೋತಾ ಇದ್ದೀನಿ, ಒಳ್ಳೆ ಫ್ಲೇವರ್ ಕೊಡುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾನು ಅಗ್ಯಾರೋ ಬ್ಲೆಂಡರ್ನಲ್ಲಿ ರುಬ್ಕೋತಾ ಇದ್ದೀನಿ. ಸ್ವಲ್ಪ ನೀರನ್ನ ಹಾಕಿ ರುಬ್ಕೋಬೇಕು. ಮಸಾಲೆ ಹೇಗೆ ಅಂದರೆ ನಿಮಗೆ ಕೈಯಲ್ಲಿ ಮುಟ್ಟಿದ್ರೆ ತರ್ತರಿ ಇರಬೇಕು, ತುಂಬ ನುಣ್ಣಗಾಗಬಾರ್ದು. ಈ ಥರ ತರ್ತರಿ ಇದ್ರೆ ಸಾಕು. ಇದನ್ನು ಟೊಮೆಟೊ ಎಲ್ಲ ಬೆಂದಮೇಲೆ ಎಣ್ಣೆಗೆನೆ ಹಾಕ್ಕೊಂಡು ಇದು ಎಣ್ಣೆ ಬಿಡೋವರೆಗೂ ಹುರ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಎಣ್ಣೆ ಬಿಡೋವರೆಗೂ ಹಸಿ ವಾಸನೆ ಎಲ್ಲ ಹೋಗ್ಬೇಕು. ಎಲ್ಲದೂ ಹಸಿದಾಕಿರ್ತೀವಿ, ಯಾವುದನ್ನು ಹುರಿದಾಕಿಲ್ಲ ಅಲ್ವಾ. ಹಸಿ ವಾಸನೆ ಹೋಗೋವರೆಗೂ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ. ಈ ಥರ ಎಣ್ಣೆ ಎಲ್ಲ ಬಿಡುತ್ತೆ, ಸುತ್ತ ಎಣ್ಣೆ ಬಿಡೋವರೆಗೂ ವೆಯ್ಟ್ ಮಾಡಿ. ಅವಾಗೇನೆ ಮಸಾಲೆ ಚೆನ್ನಾಗಿ ಕುದ್ದಿರುತ್ತೆ ನೋಡಿ, ತರಕಾರಿಗೆಲ್ಲ ಹಿಡ್ದಿದೆ ಮಸಾಲೆ. ಸೊ ಇಲ್ಲಿವರೆಗೂ ಹುರ್ಕೊಂಡ್ಮೇಲೆ ಬಟಾಣಿನ ಬೇಯಿಸಿಟ್ಕೊಂಡಿದ್ದೆ. ಇದು ಒಣ ಬಟಾಣಿನ ರಾತ್ರಿ ನೆನೆಸ್ಬಿಟ್ಟು ಬೇಯಿಸಿಟ್ಕೊಂಡಿದ್ದೆ. ಇದು ಒಂದು ಅರ್ಧ ಕಪ್ಪಷ್ಟು ಹಾಕೊಂಡಿದ್ದೀನಿ. ಹಾಗೆ ಅಕ್ಕಿನ ತೊಳೆದಿಟ್ಕೊಂಡಿರ್ತೀವಲ್ಲ, ನೆನೆಸಿಟ್ಕೊಂಡಿರ್ತೀವಲ್ಲ, ಇದನ್ನ ನೀಟಾಗಿ ನೀರೆಲ್ಲ ಈ ಥರ ಶೋಧಿಸ್ಕೊಂಡು ಮಸಾಲೆಗೆನೆ ಹಾಕೊಂಡು ಒಂದು ನಿಮಿಷ ಮಿಕ್ಸ್ ಮಾಡ್ಕೋಬೇಕು. ಇದು ಅಕ್ಕಿನ ಉರಿಬಾರ್ದು, ಕಟ್ ಕಟ್ ಆಗುತ್ತೆ ಆಮೇಲೆ ಬೇನ್ ಬೆಂದ ಮೇಲೆ. ನೀವೇನು ಮಾಡ್ಬೇಕಂದ್ರೆ ಜಸ್ಟ್ ಈ ಥರ ಮಿಕ್ಸ್ ಆಗೋವರೆಗೂ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡಿ. ಒಂದು ಕಡೆ ನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೆ, ಮೂರು ಗ್ಲಾಸಷ್ಟು ನೀರು ಮಿಕ್ಸಿ ಜಾರ್ಗೂ ತೊಳೆದು ಹಾಕೊಂಡಿದ್ದೀನಿ ಇದೇ ನೀರನ್ನ. ಮೂರು ಗ್ಲಾಸಷ್ಟು ನೀರನ್ನ ಹಾಕೊಂಡು ಇದು ಚೆನ್ನಾಗಿ ಕುದಿವಾಗ ಇವಾಗ ಕ್ಯಾಪ್ಸಿಕಮ್ ಹಾಕೋಬೇಕು. ಇದು ನನ್ನ ನಾದ್ನಿ ಹೇಳ್ಕೊಟ್ಟಿದ್ದು ರೆಸಿಪಿ, ತುಂಬ ಚೆನ್ನಾಗಿತ್ತು, ಅವ್ರ ಮನೆಗೆ ಹೋದಾಗ ಮಾಡಿದ್ರು.
ಎರಡು ಕ್ಯಾಪ್ಸಿಕಮ್ ಹಾಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈ ಥರ ಕುದಿ ಬರುತ್ತಲ್ವ, ಅಕ್ಕಿ ಎಲ್ಲ ಸ್ವಲ್ಪ ಬೆಂದು ಮೇಲ್ ಬಂದಿದೆ. ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಆದಮೇಲೆ ಒಂದು ಅರ್ಧ ನಿಮಿಷ ಸಿಮ್ನಲ್ಲಿ ಬಿಟ್ಟು ಗ್ಯಾಸ್ನ ಆಫ್ ಮಾಡಿ ರುಚಿ ರುಚಿಯಾಗಿ ಪುದೀನ ಕ್ಯಾಪ್ಸಿಕಮ್ ರೈಸ್ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಹೆಲ್ದಿ ಕೂಡ. ಮಕ್ಕಳಿಗೆ ನೀವು ಬೆಳಗ್ಗೆ ತಿಂಡಿಗೂ ಕೊಟ್ಟು ಬಾಕ್ಸ್ಗೆ ಹಾಕೊಡ್ಬೋದು. ಮೊಸರು ಪಚ್ಚಡಿನ ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ಇದನ್ನು ಹಾಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಕಾಯಿ ಚಟ್ನಿನಾದರೂ ಮಾಡ್ಕೋಬೋದು ಅಥವಾ ಮೊಸರು ಪಚ್ಚಡಿ ಮಾಡೋದಾದರೆ ಅದು ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ, ಖಂಡಿತ ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.